Hello everyone, welcome back to my daily vlogs. ಇದು ಗುರುವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಒಂದು ಐದೂವರೆ ಆಗಿದೆ, ಆದರೆ ಇಷ್ಟು ಕತ್ತಲೆ ಇದೆ ಒಳಗಡೆ ಅಂತ ಅಂದರೆ ಒಂದು ಸುಮಾರು ಏಳು ಗಂಟೆ ಆದ್ರೂ ಲೈಟ್ ಹಾಕದೆ ಮರ್ತುಬಿಟ್ಟಿದ್ದೀವೇನೋ ಅನ್ನೋ ರೀತಿಯಲ್ಲಿ ಕತ್ತಲೆ ಆಗೋಗಿದೆ. ಏಕೆಂದರೆ ಹಾಸನಲ್ಲಿ ತುಂಬ ಮಳೆ ಬರ್ತಾ ಇದೆ. ಅಂದರೆ ತುಂಬ ಜೋರು ಅಂತಲೂ ಇಲ್ಲ, ಆ್ಯಂಡ್ ಕಂಟಿನ್ಯೂಸ್ ಆಗಿ ಬರ್ತಾನೇ ಇದೆ. ಒಂದು ಅರ್ಧ ಗಂಟೆ ಕಂಟಿನ್ಯೂಸ್ ಆಗಿ ಬರುತ್ತೆ, ಒಂದು ಟೆನ್ ಮಿನಿಟ್ಸ್ ಗ್ಯಾಪ್ ಕೊಡುತ್ತೆ, ಮತ್ತೆ ಒಂದು ಅರ್ಧ ಗಂಟೆ ಬರುತ್ತೆ. ಆ ರೀತಿ ನಾವು ಬಿಸಿಲು ನೋಡೇ ಸುಮಾರು ಒಂದು ಹತ್ತು ದಿನ ಆಯಿತು ಅಂತ ಅನಿಸುತ್ತೆ. ಆ್ಯಂಡ್ ಸ್ಕೂಲ್ಗೆಲ್ಲ ಆಲ್ಮೋಸ್ಟ್ ಫೋರ್ ಫೈವ್ ಡೇಸಿಂದನೇ ರಜಾ ಕೊಟ್ಬಿಟ್ಟಿದ್ದಾರೆ. ಸೋಮವಾರ ಒಂದೇ ದಿನ ಹಿತೈಷ ಸ್ಕೂಲ್ಗೆ ಹೋಗಿದ್ದು, ಮಂಗಳವಾರದಿಂದನೇ ಹೆವಿ ರೈನ್ಫಾಲ್ ಅಂತ ಹೇಳಿ ರಜಾ ಕೊಟ್ಟಿದ್ದರು. ಸೊ ಇಲ್ಲಿ ಸಂಜೆ ಮೇಲೆ ಅವನೂ ಸಹ ಮುಖ ಎಲ್ಲ ತೊಳೆದು ರೆಡಿ ಆಗ್ತಾ ಇದ್ದಾನೆ, ಕೈಗೆಲ್ಲ ಲೋಷನ್ ಎಲ್ಲ ಹಾಕ್ಕೊಂಡು. ಸಂಜೆ ಪೂಜೆ ಎಲ್ಲ ಮುಗ್ದಿತ್ತು. ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಬೆಳಗಿನ ತಿಂಡಿಗೆ ನಾನು ರೊಟ್ಟಿ ಮಾಡಿದ್ದೆ. ಅಕ್ಕಿ ರೊಟ್ಟಿ ಮಾಡಿದಾಗಲೆಲ್ಲ ಯಾವಾಗಲೂ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ ಅಲ್ವಾ, ಒಂದು ಎರಡು ಮೂರು ರೊಟ್ಟಿ ಮಿಕ್ಕೇ ಮಿಗುತ್ತೆ. ಸೊ ಆ ಟೈಮ್ನಲ್ಲಿ ನಾನು ಯಾವಾಗಲೂ ಸಂಜೆ ಹೊತ್ತು ಅವ್ನು ಸ್ಕೂಲಿಂದ ಬರಬೇಕಾದ್ರಾದರೂ ಸರಿ ಈ ಸ್ನ್ಯಾಕ್ನ ಮಾಡಿಕೊಡ್ತೀನಿ. ಏನಿಲ್ಲ, ಇದು ತುಂಬ ಸಿಂಪಲ್ಲು. ಖಾರ ರೊಟ್ಟಿ ಅಂತ ಹೇಳಿ ನಾವು ಹೇಳ್ತೀವಿ. ಒಂದು ಸ್ವಲ್ಪ ತುಪ್ಪ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಹಾಗೆಯೇ ಸಾಂಬಾರು ಖಾರದ ಪುಡಿ ಇರುತ್ತೆ ನೋಡಿ, ಅದನ್ನು ಹಾಕಿ ಜಸ್ಟ್ ಮಿಕ್ಸ್ ಮಾಡಿ ಇಟ್ಕೊಳ್ಳೋದು. ತುಪ್ಪ ಸ್ವಲ್ಪ ಗಟ್ಟಿ ಇತ್ತು ಅಂತ ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ತುಪ್ಪ ಬದಲಿಗೆ ಎಣ್ಣೆ ಬೇಕಾದ್ರೂ ಹಾಕೋಬೋದು, ಆದರೆ ನಾನು ತುಪ್ಪನ ಪ್ರಿಫರ್ ಮಾಡ್ತೀನಿ. ಇಲ್ಲಿ ನೋಡಿ, ಬೆಳಗ್ಗೆ ತಿಂಡಿಗೆ ಮಾಡಿದ ರೊಟ್ಟಿ ಮೂರು ಮಿಕ್ಕಿತ್ತು. ಇದನ್ನು ಸಂಜೆ ಹೊತ್ತು ಸ್ನ್ಯಾಕ್ಗೆ ನಾನು ಬಳಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಇದು ಯಾವ ಸ್ನ್ಯಾಕ್ ಅಂದರೆ, ನಮ್ಮಮ್ಮನೂ ಸಹ ನಾವು ಸ್ಕೂಲಿಂದ ಬಂದಾಗ ಮನೆಯಲ್ಲಿ ರೊಟ್ಟಿ ಚಪಾತಿ ಎಲ್ಲ ಮಿಕ್ಕಿತ್ತು ಅಂದರೆ ಈ ರೀತಿ ಮಾಡಿಕೊಡೋರು. ನಮಗಂತೂ ತುಂಬಾ ಇಷ್ಟ. ಹಾಗೆಯೇ ಒಂದು ಸಲ ನಾವು ತಿಂತಿದ್ವಲ್ಲ, ತಡಿ ಹಿತೈಷ್ಗೂ ಮಾಡಿ ತೋರಿಸೋಣ ಇದ್ರ ಟೇಸ್ಟ್ ಅಂತ ಅಂದ್ಬಿಟ್ಟು ಒಂದಿನ ಮಾಡಿಕೊಟ್ಟೆ ಅಷ್ಟೇ. ಯಾವಾಗಲೂ ರೊಟ್ಟಿ ಮಾಡಿದಾಗಲೆಲ್ಲ ಹೇಳ್ತಾರೆ ಅವನು, ಒಂದು ಎರಡು ರೊಟ್ಟಿ ಜಾಸ್ತಿ ಮಾಡಿರಿ ಮಮ್ಮಿ, ಸ್ಕೂಲಿಂದ ಬರ್ತಿದ್ದಾಗೆ ನಂಗೆ ಖಾರ ರೊಟ್ಟಿ ಮಾಡಿಕೊಡ್ಬೇಕು ಅಂತ. ಇದ್ರ ಅಷ್ಟೂ ಚೆನ್ನಾಗಿರುತ್ತೆ ಟೇಸ್ಟು. ಅಕ್ಕಿ ರೊಟ್ಟಿ ಮಿಕ್ಕಿರುತ್ತೆ ನೋಡಿ, ಅದನ್ನು ಪ್ಯಾನ್ನಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು ಎರಡೂ ಕಡೆ. ಒಂದು ಕಡೆ ಮಾತ್ರ ಇದೇನು ಖಾರ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ತುಪ್ಪ ಹಾಗೆಯೇ ಸಾಂಬಾರು ಖಾರದ ಪುಡಿ, ಉಪ್ಪು, ಅದನ್ನು ನೀಟಾಗಿ ಒಂದು ಕಡೆ ಸ್ಪ್ರೆಡ್ ಮಾಡಬೇಕು. ತುಂಬ ಖಾರ ಜಾಸ್ತಿ ಮಾಡ್ಕೋಬಾರ್ದು, ಇದು ಸ್ವಲ್ಪ ಲೈಟಾಗೇ ಇರಲಿ. ಖಾರ ಜಾಸ್ತಿ ಆದರೆ ಮಕ್ಕಳಿಗೆಲ್ಲ ತಿನ್ನೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಈ ರೀತಿ ಖಾರ ಎಲ್ಲ ಸ್ಪ್ರೆಡ್ ಮಾಡಿದ್ಮೇಲೆ ಪೂರ್ತಿ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಡಬೇಕು. ಹೇಗಾಗಬೇಕು ಅಂದರೆ ಆ ರೊಟ್ಟಿ ಸಖತ್ ಕ್ರಿಸ್ಪಾಗಿ ಆಗಬೇಕು, ಸೀಸಬಾರ್ದು. ಹಾಗಾಗಿ ಇದನ್ನು ಲೋ ಫ್ಲೇಮ್ನಲ್ಲೇ ಇಡಬೇಕು. ಲೋ ಫ್ಲೇಮಲ್ಲಿ ಇಟ್ಟರೆ ಇದು ಸೀಯೋದಿಲ್ಲ, ಚೆನ್ನಾಗಿ ಕ್ರಿಸ್ಪಾಗಿ ಆಗುತ್ತೆ. ಇದನ್ನು ಸಂಜೆ ಹೊತ್ತು ಟೀ ಟೈಮ್ ಸ್ನ್ಯಾಕ್ಸ್ ಜೊತೆ ಅಥವಾ ಮಕ್ಕಳು ಸ್ಕೂಲಿಂದ ಬರ್ತಿದ್ದಾಗೆ ಮಕ್ಳಿಗೆ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಅವನದು ಅವನಿಗೂ ಒಂದು ಎರಡು ರೊಟ್ಟಿ ಕೊಟ್ಟೆ, ನಾನು ಒಂದು ರೊಟ್ಟಿ ಕಾಫಿ ಜೊತೆ ತಿಂದೆ. ಪಾತ್ರೆ ಎಲ್ಲ ಸ್ವಲ್ಪ ಜಾಸ್ತಿನೇ ಮಿಕ್ಕಿತ್ತು. ಎಲ್ಲ ಕೆಲಸ ಆದಮೇಲೆ ಪಾತ್ರೆನೂ ಸ್ವಲ್ಪ ಬೆಳಗಿ. ಇಲ್ಲಿ ನೋಡಿ ಸಂಜೆ ಮತ್ತೆ ಯಾವ ರೀತಿ ಮಳೆ ಬರ್ತಾ ಇದೆ ಅಂತ, ತುಂಬ ಜಾಸ್ತಿನೇ ಇದೆ. ಈ ಕಡೆ ಅಂತೂ ಸಖತ್ ಚಳಿನೂ ಸ್ಟಾರ್ಟ್ ಆಗಿಬಿಟ್ಟಿದೆ. ನೆಲದ ಮೇಲೆ ಕಾಲಿಡೋಕ್ಕೆ ಆಗ್ತಾಯಿಲ್ಲ ವಿತೌಟ್ ಸಾಕ್ಸ್, ಆ ರೀತಿ ಆಗೋಗಿದೆ.
ಎಷ್ಟೇ ಪಾತ್ರೆ ಬೆಳಗಿದ್ರು ಒಂದಾದ್ಮೇಲೆ ಒಂದು ಸಿಂಕ್ ತುಂಬ್ಕೋತಾನೆ ಇರುತ್ತೆ, ಅದು ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಆ ಸಿಂಕ್ ತುಂಬಿದ ಮೇಲೆ ನಾನು ಪಾತ್ರೆ ಬೆಳಗ್ತೀನಿ. ಒಂದೊಂದು ಎರಡೆರಡು ನಾನು ಮತ್ತೆ ಮತ್ತೆ ಬೆಳಗಕ್ಕೆ ಹೋಗಲ್ಲ, ಅದು ಸುಮ್ಮನೆ ಕೆಲಸ ಜಾಸ್ತಿ ಅಂತ ಅನಿಸುತ್ತೆ. ಬೆಳಗ್ಗೆಯಿಂದನೂ ರಜಾನೇ ಇತ್ತಲ್ವ, ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ಓದ್ಸೋಕ್ಕೆ ಕೊಟ್ಟಿದ್ದೆ. ಸಂಜೆ ಮೇಲೆ ಆ್ಯಸ್ ಯೂಶ್ವಲ್ ಅವ್ನು ಸಿಕ್ಸ್ ತರ್ಟಿಯಿಂದ ಓದ್ಕೋತಾನೆ. ಅವ್ನ ಪಕ್ಕನೇ ಕೂತಿರಬೇಕು ಒಟ್ಟಿನಲ್ಲಿ, ಹಾಗೆ ಬಿಟ್ಬಿಟ್ಟು ಹೋದರೆ ಮಕ್ಕಳು ಓದೋದಿಲ್ಲ ಅಲ್ವಾ. ಹಾಗಾಗಿ ಅದನ್ನು ಸ್ವಲ್ಪ ಮುಗಿಸ್ಕೊಂಡು, ಮಳೆ ಬರ್ತಿತ್ತಲ್ಲ, ನನಗೆ ಹೊರಗಡೆ ಹೋಗಿ ತರಕಾರಿ ತರಲಿಕ್ಕೆ ಆಗಲಿಲ್ಲ. ಸೊ ಪ್ರದೀಪ್ಗೆ ಬರ್ತಾ ತರಕಾರಿ ತೊಗೊಬನ್ನಿ ಅಂತ ಹೇಳಿದ್ದೆ. ಅವರು ತರಕಾರಿ ಎಲ್ಲ ತಂದಿಟ್ಟಿದ್ರು. ಇಲ್ಲಿ ರಾತ್ರಿ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಮಧ್ಯಾಹ್ನನೇ ನಾನು ತರಕಾರಿಯಲ್ಲಿ ಏನೂ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಬರೀ ಬೇಳೆ ಸಾರು ಮಾಡಿದ್ದೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ಏನು ಕಾಯಿ ರುಬ್ಬಿ ಹಾಕೋ ಅಂಥದ್ದು ಏನಿಲ್ಲ. ಬೇಳೆ ಟೊಮ್ಯಾಟೊ ಎಲ್ಲನೂ ಬೇಯಿಸ್ಕೊಂಡು ಮಸಾಲೆ ಅಂದರೆ ಖಾರದ ಪುಡಿ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿ ಹುಣಸೆ ಹುಳಿ ಹಾಕಿ ಕುದಿಸಿಟ್ಕೊಳ್ಳೋದು ಅಷ್ಟೇ, ತುಂಬ ಟೇಸ್ಟಾಗಿರುತ್ತೆ. ಆ ಕಡೆ ಅನ್ನ ಹಾಗೆ ಸಾಂಬಾರೆಲ್ಲ ಬಿಸಿಗೆ ಇಟ್ಬಿಟ್ಟು ಬಂದು ಇಲ್ಲಿ ನಾನು ತರಕಾರಿನೆಲ್ಲ ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದೀನಿ. ಮಳೇಲಿ ತಂದಿದ್ರಲ್ವ, ಸ್ವಲ್ಪ ಎಲ್ಲ ಒದ್ದೆ ಒದ್ದೆ ಥರ ಆಗಿತ್ತು. ಹಾಗಾಗಿ ಒಂದು ಟವಲ್ ಮೇಲೆ ಆರಾಕಿ ಇಡೀ ರಾತ್ರಿ ಹಾಗೆ ಬಿಟ್ಟು ನೆಕ್ಸ್ಟ್ ಡೇಗೆ ನಾನು ತರಕಾರಿ ಎಲ್ಲ ಎತ್ತಿಟ್ಕೊತ ಎತ್ತಿಟ್ಕೋತೀನಿ. ಒಂಬತ್ತು ಕಾಲು ಒಂಬತ್ತುವರೆ ಹಾಗೆ ಅವನೂ ಸಹ ಊಟ ಆಯಿತು, ನಂದೂ ಸಹ ಊಟ ಆಯಿತು. ಅವ್ನು ಯಾವಾಗಲೂ ತಿಂಡಿ ತಿನ್ಬೇಕಾರಾಗಲಿ ಊಟ ಮಾಡಬೇಕಾರಾಗಲಿ ಸ್ವಲ್ಪ ಅವ್ನು ಕಾರ್ಟೂನ್ಸು ಅದು ಇದು ಕತೆಗಳು ಎಲ್ಲ ನೋಡ್ಕೊಂಡು ತಿಂತಾನೆ. ಸೊ ಹಾಗಾಗಿ ಮೊಬೈಲಿಂದ ಸ್ವಲ್ಪ ದೂರ ಇರುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಟಿ ವಿನೇ ನೋಡು ಅಂತಲೇ ಹೇಳ್ತೀನಿ. ಸಾಂಬಾರು ಒಬ್ರಿಗಾಗುವಷ್ಟು ಮಿಕ್ಕಿತ್ತು, ಅನ್ನನೂ ಸ್ವಲ್ಪ ಮಿಕ್ತು. ಏನಾದರೂ ಅದಕ್ಕೆ ದೋಸೆನೋ ಇಡ್ಲಿನೋ ನೆನೆಸೋಣ ಅಂತ ಹೇಳಿ ಸುಮ್ಮನಾದೆ. ಆ್ಯಂಡ್ ನೈಟ್ ರಜೆ ಇದ್ದಿದ್ದ ಕಾರಣ ಒಂದು ಹತ್ತುವರೆನೇ ಆಯಿತು ಅವನೂ ಸಹ ಮಲ್ಕೊಳ್ಳೋದು. ಈ ಮಸ್ಕಿಟೋ ನೆಟ್ ಬಂದು ನಾನು ಹಿಂದಿನ ವೀಡಿಯೋದಲ್ಲೆಲ್ಲ ತೋರಿಸಿದಾಗ ಸುಮಾರು ಜನ ಲಿಂಕ್ ಕೊಡಿ ಅಂತ ಕೇಳಿದರೆ ಅದು ಅಮೆಝಾನಿಂದನೇ ತರಿಸಿರೋದು. ಮಸ್ಕಿಟೋ ನೆಟ್ ಅಂತ ನೀವು ಟೈಪ್ ಮಾಡಿದ್ರೆ ಸಾಕು, ಅಮೆಝಾನಲ್ಲೆಲ್ಲ ಸಿಗುತ್ತೆ. ಆ್ಯಂಡ್ ಇವಾಗ ಎಲ್ಲಿ ನೋಡಿದ್ರೂ ಸೊಳ್ಳೆ ಸ್ವಲ್ಪ ಜಾಸ್ತಿ, ಮಳೆಗಾಲ ಅಂತ ಅಂದಮೇಲೆ ಅದು ಡೆಂಗ್ಯೂ ಮಲೇರಿಯಾ ಅದೆಲ್ಲ ಸ್ವಲ್ಪ ಜಾಸ್ತಿನೇ ಆಗಿದೆ ಅಲ್ವಾ. ಹಾಗಾಗಿ ಲಿಕ್ವಿಡ್ ಅಥವಾ ಕಾಯಿಲ್ಸ್ ಬರುತ್ತೆ ನೋಡಿ, ಅದನ್ನೆಲ್ಲ ಯೂಸ್ ಮಾಡೋದು ಬಿಟ್ಟು ಈ ರೀತಿ ಮಸ್ಕಿಟೋ ನೆಟ್ ಸ್ವಲ್ಪ ಸೇಫ್ ಅಂತ ಅನಿಸುತ್ತೆ. ಸೊ ವಿತೌಟ್ ಮಸ್ಕಿಟೋ ನೆಟ್ ನಾವು ಯಾರೂ ಮಲಗೋದೇ ಇಲ್ಲ. ಆ್ಯಂಡ್ ಇದು ಶುಕ್ರವಾರದ ಬೆಳಗ್ಗೆ ವ್ಲಾಗು. ಬೆಳಗ್ಗೆ ಪೂಜೆಗೆ ಇಲ್ಲಿ ಹೂವೆಲ್ಲ ತೊಗೊಳ್ಳೋಣ ಅಂತ ಬಂದಿದ್ದೆ. ನಿಂಬೆ ಗಿಡದಲ್ಲಿ ತುಂಬಾ ನಿಂಬೆ ಹಣ್ಣುಗಳಾಗಿತ್ತು, ಚೆನ್ನಾಗಿ ಕಿತ್ಕೊಳ್ಳೋಕ್ಕೆ ಅಂತ ಹೋದೆ. ಬಟ್ ಪ್ರದೀಪ್ ಇನ್ನೊಂದು ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಆಗಲಿ ಚೆನ್ನಾಗಿ ಆಮೇಲೆ ತೊಗೊಳ್ಳುವೆ ಅಂತ ಹೇಳಿದ್ರು. ಮಳೆಗೋ ಏನೋ ತುಂಬ ಹೂವೇ ಬಿಡ್ತಾ ಇಲ್ಲ ಜಾಸ್ತಿ. ಮಳೆ ಆಗಿರೋ ಕಾರಣ ನಾನು ಸ್ವಲ್ಪ ಟೆರೆಸ್ಗೆ ಹೋಗೋದನ್ನು ಕಡಿಮೆ ಮಾಡಿಬಿಟ್ಟಿದ್ದೀನಿ. ಟೆರೆಸ್ ಕ್ಲೀನ್ ಮಾಡೋಕ್ಕೆ ನಂಗೆ ಬಿಡುವೇ ಆಗ್ತಾಯಿಲ್ಲ, ಹಾಗಾಗೆ ಬಿಟ್ಟಿದ್ದೀನಿ. ಮಳೆಯೆಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ಟೆರೆಸ್ ಎಲ್ಲ ಕ್ಲೀನ್ ಮಾಡೋಣ ಅಂತ. ಹಾಗೆಯೇ ಹೂವೆಲ್ಲ ಕಿತ್ಕೊಂಡು ಬಂದಮೇಲೆ ಇಲ್ಲಿ ತಿಂಡಿಗೂ ಸಹ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತುಂಬ ಮಳೆ ಇದ್ದಾಗ ನನಗೆ ಬಿಸಿಬೇಳೆಭಾತ್ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ತರಕಾರಿನೂ ಸ್ವಲ್ಪ ನೆನ್ನೆ ಎಲ್ಲ ತಂದಿದ್ರಲ್ವ ಬಿಸಿಬೇಳೆಭಾತ್ಗೆ, ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಅರ್ಧ ಕಪ್ ರೈಸು, ಒಂದು ಹಿಡಿ ಹೆಸರುಬೇಳೆ, ಒಂದು ಹಿಡಿ ತೊಗರಿಬೇಳೆ, ಅಂದರೆ ಎರಡು ಹಿಡಿ ತೊಗರಿಬೇಳೆ ಹಾಕಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿ ಕುಕ್ಕರ್ಗೆ ಹಾಕಿದ್ದೀನಿ. ನೋಡಿ, ನಿನ್ನೆಯಿಂದನೂ ಮಳೆ ಬಿಡ್ತಾನೇ ಇಲ್ಲ. ನಿಮ್ಮೂರಲ್ಲೂ ಹೀಗೇನಾ? ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಂತೂ ಹಾಸನಲ್ಲಿ ಮಾನ್ಸೂನ್ ಸ್ಟಾರ್ಟ್ ಆಯಿತು ಅಂದರೆ ಹೀಗೇನೆ, ನಮ್ಗೆ ರೂಢಿ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಹಿತೈಷ್ಗೆ ಒಂಥರ ಖುಷಿ, ಮಕ್ಳಿಗೆ ಓ ರಜೆ ಕೊಡ್ತಾರೆ, ಮಳೆ ಬರಲಿ, ಚೆನ್ನಾಗಿ ಮಳೆ ಬರಲಿ ಅಂತ ಅಂತಿರ್ತಾರೆ ಅವರೂ. ಈ ಥರ ಮಳೆ ಇದ್ದಾಗ ವೆದರ್ಗೆ ಬಿಸಿ ಬಿಸಿಯಾಗಿ ತಿಂಡಿ ಚೆನ್ನಾಗಿರುತ್ತಲ್ವ ಅಂತ ಬಿಸಿಬೇಳೆಭಾತನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ತೊಳೆದಿಟ್ಕೊಂಡಿದ್ದಂಥ ಅಕ್ಕಿ, ಬೇಳೆ ಹಾಗೆ ತರಕಾರಿಗಳನ್ನೆಲ್ಲ ನಾನು ಕುಕ್ಕರ್ಗೆ ಹಾಕಿದ್ದೀನಿ. ಇದಕ್ಕೆ ಐದು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಅಕ್ಕಿ ಬೇಳೆ ಎಲ್ಲದಕ್ಕೂ ಸೇರಿ ಒಂದು ಮೂರು ಕಪ್ಪು, ತರಕಾರಿಗಳಿಗೆ ಎರಡು ಕಪ್ಪು ಅನ್ನೋ ರೀತಿಯಲ್ಲಿ ನಾನು ಅಳತೆ ಇಟ್ಟಿದ್ದೀನಿ. ತರಕಾರಿ ಏನಿಲ್ಲ, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಇರಲಿಲ್ಲ, ಹಾಗಾಗಿ ಆಲೂಗೆಡ್ಡೆ ಹಾಕಿಲ್ಲ ನಾನು. ಸ್ವಲ್ಪ ಅವರೆಕಾಯಿ ತಂದಿದ್ರು ನೆನ್ನೆ, ಅವರೆಕಾಯಿ ಎಲ್ಲ ಬಿಡಿಸಿಟ್ಟಿದ್ದೆ, ಅವರೆಕಾಳು ಹಾಕಿದ್ದೀನಿ ಒಂದು ಹಿಡಿ, ಒಂದು ಹಿಡಿ ಆಗುವಷ್ಟು ಕಡಲೆ ಬೀಜ ಹಾಕಿದ್ದೀನಿ ಅಷ್ಟೇ. ಬೇಕಿದ್ರೆ ಅವರೆಕಾಳು ಬದಲು ಬಟಾಣಿನೂ ಸಹ ಹಾಕ್ಕೋಬೋದು. ಹಾಗೆ ಅಲ್ಲಿ ಒಂದು ಸ್ವಲ್ಪ ಅಕ್ಕಿ ಎಲ್ಲ ಬೇಯಿಸೋಕ್ಕಿಟ್ಟಿದ್ದೀನಲ್ವ, ಇನ್ನು ಮಿಕ್ಕಿದ ಈ ಕಡೆ ಬಿಸಿಬೇಳೆಭಾತ್ಗೆಲ್ಲ ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ, ಈರುಳ್ಳಿ ಅದನ್ನೆಲ್ಲ. ಹಾಗೆ ಹುಣಸೆ ಹುಳಿ ನೋಡಿ, ಹುಣಸೆ ಹಣ್ಣಿನ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ಲ, ತುಂಬ ಅದು ಇನ್ನೊಂದು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟಿತ್ತು, ಅದು ಕ್ಲೀನಾಗಿ ತೆಗಿಯೋಕೆ ಆಗ್ತಾ ಇರಲಿಲ್ಲ. ಹಾಗೆ ಅದಕ್ಕೆ ಒಂದು ಅರ್ಧ ಲೋಟ ಆಗೋಷ್ಟು ನೀರನ್ನು ಹಾಕಿ ನೀಟಾಗಿ ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಸೊ ಮತ್ತೆ ನಾನು ಮಾಡ್ತೀನಿ ಹುಣಸೆ ಹಣ್ಣಿನ ಪೇಸ್ಟ್. ವೀಡಿಯೋ ಮಾಡಬೇಕಾ ಕಮೆಂಟ್ ಮಾಡಿ ತಿಳಿಸಿ, ಯಾಕೆಂದರೆ ಈ ಹಿಂದೆಯೇ ನಾನು ವೀಡಿಯೋ ಮಾಡಿ ತೋರಿಸಿದ್ದೀನಿ ಹುಣಸೆ ಹಣ್ಣಿನ ಪೇಸ್ಟು. ಸುಮಾರು ಜನ ಇವಾಗ ಹೊಸಬ್ರು ಫಾಲೋವರ್ಸ್ ಆಗಿದ್ದವರು ಪೇಸ್ಟ್ದು ಹೇಗೆ ಮಾಡೋದು ತೋರಿಸಿ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ, ಹಾಗಾಗಿ ತಿಳಿಸಿ ಮಾಡಬೇಕಾ ಅಂತ. ಇಲ್ಲಿ ಬಿಸಿಬೇಳೆಭಾತ್ಗೆ ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ, ತುಪ್ಪ, ಸಾಸಿವೆ, ಜೀರಿಗೆ, ಇಂಗನ್ನ ಹಾಕಿ ಕಟ್ ಮಾಡಿಟ್ಕೊಂಡಿದ್ದಂಥ ಒಂದು ಅರ್ಧ ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ, ಈರುಳ್ಳಿ, ಕರಿಬೇವು ಹಾಗೆಯೇ ಒಣಮೆಣ್ಸಿನ್ಕಾಯಿನೆಲ್ಲ ಹಾಕಿ ಒಂದು ಮೂರರಿಂದ ನಾಲ್ಕು ನಿಮಿಷ ಟೊಮ್ಯಾಟೊ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋವರೆಗೆ ಬೇಯಿಸ್ಕೋಬೇಕು. ನಾನು ಯಾವಾಗಲೂ ಬಿಸಿಬೇಳೆಭಾತ್ ಇದೇ ರೀತಿ ಮಾಡೋದು, ಅಂದರೆ ಸಪ್ ಸಪ್ರೇಟಾಗೆ ಮಾಡ್ಕೋತೀನಿ. ಕೆಲವರು ಎಲ್ಲವನ್ನು ಒಟ್ಟಿಗೆ ಹಾಕಿ ಮಸಾಲೆ, ಈ ಮಸಾಲೆ ಪುಡಿ ಎಲ್ಲ ಒಟ್ಟಿಗೆ ಹಾಕಿ ಕುಕ್ಕರ್ಗೆ ಹಾಕಿ ಬೇಯಿಸ್ತಾರೆ, ಅದೇನು ನನಗೆ ಅಷ್ಟಿಷ್ಟ ಆಗಲ್ಲ. ಈ ರೀತಿ ಒಂದು ಸಲ ಟೇಸ್ಟ್ ಮಾಡಿ ನೋಡಿ ಯಾವ ರೀತಿ ಬರುತ್ತೆ ಅಂದರೆ, ಈ ಹೋಟೆಲ್ಲು ಅಥವಾ ಮದುವೆ ಮನೆ ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ಬಿಸಿಬೇಳೆಭಾತ್ ಸರ್ವ್ ಮಾಡ್ತಾರೆ ನೋಡಿ, ಅದೇ ಟೇಸ್ಟ್ ಇರುತ್ತೆ. ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ಸಾಫ್ಟ್ ಆದ ನಂತರ ಒಂದು ಎರಡೂವರೆ ದೊಡ್ಡ ಸ್ಪೂನಲ್ಲಿ ಬಿಸಿಬೇಳೆಭಾತ್ ಪೌಡರ್ ಹಾಕಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಹುಣಸೆ ಹುಳಿನೂ ಸಹ ಹಾಕಿದ್ದೀನಿ. ಪೌಡರೆಲ್ಲ ಸ್ವಲ್ಪ ಸೀದೋಗಬಾರ್ದು ಅಂತ ಸ್ವಲ್ಪ ನೀರನ್ನು ಸಹ ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿದೆ. ಇವಾಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಈ ಕಡೆ ಇದು ಅಕ್ಕಿ ಹಾಗೆ ಬೇಳೆ ತರಕಾರಿ ಬೆಂದಿದ್ದು ಪ್ರೆಷರ್ ಸಹ ಕಡಿಮೆ ಆಗಿದೆ. ಇದನ್ನು ಸಹ ಓಪನ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಮುದ್ದೆ ಮುದ್ದೆ ಥರ ಮಾಡ್ಕೋಬಾರ್ದು, ಸ್ವಲ್ಪ ಅನ್ನ ಬಾಯಿ ಬಾಯಿಗೆ ಸಿಗೋ ರೀತಿಯಲ್ಲೇ ಇರಬೇಕು ಯಾವಾಗಲೂ. ಈ ಹಿಂದೆ ಎಲ್ಲ ನನಗೆ ಅಂದರೆ ಸ್ಟಾರ್ಟಿಂಗ್ ಬಿಸಿಬೇಳೆಭಾತ್ ಮಾಡಬೇಕು ಅಂತ ಅಂದಾಗ ತುಂಬ ಜಾಸ್ತಿ ಕ್ವಾಂಟಿಟಿ ಆಗೋಗೋದು, ನಾವು ಎಷ್ಟೇ ಕಡಿಮೆ ಅಕ್ಕಿ ಹಾಕಿದ್ರೂ. ಸೊ ಇವಾಗ ಪರ್ಫೆಕ್ಟಾಗಿ ಅಳತೆ ಯಾವ ರೀತಿ ಮಾಡೋದು ಅಂತ ಕಲ್ತ್ಕೊಂಡಿದ್ದೀನಿ.
ಇವಾಗ ಮತ್ತೆ ಇಲ್ಲಿ ನಾನು ಎಲೆಕ್ಟ್ರಿಕ್ ಕುಕ್ಕರ್ನ ಯೂಸ್ ಮಾಡ್ತಾ ಇರೋದ್ರಿಂದ ಇನ್ಸ್ಟಾಪಾಟ್ನ ಮತ್ತೆ ಆನ್ ಮಾಡಿ ಸಾಟ್ ಮೋಡ್ಗೆ ಇಟ್ಟು ಮಾಡ್ಕೊಂಡಿದ್ದಂಥ ಮಸಾಲೆನ ಈ ಅನ್ನದೊಟ್ಟಿಗೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಪರ್ಫೆಕ್ಟಾಗಿದೆ ಹದ. ತುಂಬಾ ತೆಳು ಮಾಡ್ಕೋಬಾರ್ದು, ತುಂಬಾ ಗಟ್ಟಿ ಮಾಡ್ಕೋಬಾರ್ದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲನ ಹಾಕಿ ಬೆಲ್ಲ ಎಲ್ಲ ಸ್ವಲ್ಪ ಕರ್ಗೋವರೆಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ತುಂಬಾ ಸಿಂಪಲ್ಲು, ಪರ್ಫೆಕ್ಟಾಗಿದೆ. ಕಲರ್ ಆಗಿರ್ಬೋದು, ಕನ್ಸಿಸ್ಟೆನ್ಸಿ ಆಗಿರ್ಬೋದು. ಕೊನೆಯಲ್ಲಿ ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ತುರಿ ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನ ಹಾಕಲೇಬೇಕು. ಕೊಬ್ಬರಿ ತುರಿ ಅಂತೂ ಮಿಸ್ ಮಾಡಲೇಬೇಡಿ, ಒಳ್ಳೆ ಟೇಸ್ಟ್ ಕೊಡುತ್ತೆ ಬಿಸಿಬೇಳೆಬಾತು. ಇಷ್ಟೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟೇನೆ ಆಗೋಗಿತ್ತು. ಪ್ರದೀಪ್ ಅಂತೂ ನಂಗೆ ಆಫೀಸಿಗೆ ಲೇಟ್ ಆಗ್ತಾಯಿದೆ, ಇವತ್ತೇನು ಬರೀ ಹೋಟೆಲ್ ಕಳಿಸ್ತೀಯ ಅಂತ ಅಂತ ಇದ್ದರು. ಸೊ ಅವ್ರಿಗೇನೆ ಇಲ್ಲಿ ಫಸ್ಟ್ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ. ಪರ್ಫೆಕ್ಟಾಗಿದೆ ಕನ್ಸಿಸ್ಟೆನ್ಸಿ, ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ. ನೋಡಿ, ಆ ಕಲರ್ ಆಗಿರ್ಬೋದು, ಆ ಹದ ಆಗಿರ್ಬೋದು, ಸೂಪರ್ ಆಗಿದೆ. ಮೇಲೊಂದು ಸ್ವಲ್ಪ ತುಪ್ಪ ಹಾಕ್ಕೊಟ್ರೆ ಮಾತ್ರ ಸಖತ್ತಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಆ ಕನ್ಸಿಸ್ಟೆನ್ಸಿ ನೋಡಿದ್ರೇ ಗೊತ್ತಾಗ್ತಾ ಇರ್ಬೋದು ನಿಮಗೆ ಯಾವ ರೀತಿ ಟೇಸ್ಟಲ್ಲಿದೆ ಅಂತ. ಇದನ್ನು ನಾನು ಯಾವಾಗಲೂ ಸ್ಕೂಲ್ ಇಲ್ಲದೆ ಇದ್ದಾಗ ಅಥವಾ ರಜಾ ದಿನಗಳಲ್ಲಿ ಅವನಿಗೆ ಯಾವತ್ತೂ ಲಂಚ್ ಬಾಕ್ಸ್ ಏನು ತಗೊಂಡು ಹೋಗದೆ ಇದ್ದಾಗ ಮಾತ್ರ ನಾನು ಬಿಸಿಬೇಳೆಬಾತ್ ಮಾಡೋದು. ಏಕೆಂದರೆ ಅವ್ನು ಲಂಚ್ ಬಾಕ್ಸಿಗೆ ಹಾಕಿದ್ರೆ ಗಟ್ಟಿ ಆಗಿಬಿಟ್ಟಿರುತ್ತೆ, ನಾನು ತಿನ್ನಲ್ಲ ಅಂತ ಹೇಳಿ ಹೇಳ್ತಾನೆ. ಅವನಿಗಷ್ಟು ಇಷ್ಟನೂ ಆಗಲ್ಲ ಬಿಸಿಬೇಳೆಬಾತು, ಹಾಗಾಗಿ ನಾನೇ ತಿನ್ನಿಸ್ತೀನಿ. ಯಾಕೆ ಅಂದರೆ ಅವನಿಗೆ ತಿನ್ನು ಅಂತ ಕೊಟ್ಟರೆ ಅದರಲ್ಲಿರೋಂಥ ಬೀನ್ಸು, ಕ್ಯಾಪ್ಸಿಕಮ್ಮು ಎಲ್ಲನೂ ತೆಗೆದು ತೆಗೆದು ಸೈಡ್ನಲ್ಲಿಟ್ಟು ಬರೀ ಅನ್ನ ಮಾತ್ರ ತಿಂತಾನೆ. ಹಾಗಾಗಿ ಅವನಿಗೆ ನಾನೇ ತಿನ್ನಿಸ್ದೆ ಇವತ್ತು. ನಾನು ತಿನ್ನಿಸಿದ್ರೆ ಫುಲ್ ಎಲ್ಲ ತಿನ್ಕೋತಾನೆ, ಎಲ್ಲ ತರಕಾರಿನೂ. ಅವನಿಗೆ ತಿನ್ನಿಸಿ ನಾನು ಸ್ವಲ್ಪ ತಿಂಡಿ ಎಲ್ಲ ಮಾಡಿ ಟೀ, ಅವನಿಗೆ ಹಾಲು ಎಲ್ಲನೂ ಮುಗಿಸ್ಕೊಂಡು ಇಲ್ಲಿ ಮೇಲೆ ಬಂದಿದ್ದೀನಿ. ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕೋ ಕೆಲಸ ಇತ್ತು. ಹಾಗೆಯೇ ಒಂದು ಸ್ಕೂಲ್ ಬ್ಯಾಗು ಸ್ವಲ್ಪ ತುಂಬ ಗಲೀಜಾದಂಗೆ ಆಗಿತ್ತು. ಕೆಳಗಡೆ ಇಟ್ಕೋತಾರಲ್ವ ಸ್ಕೂಲಲ್ಲಿ, ಹಾಗಾಗಿ ಸ್ವಲ್ಪ ಗಲೀಜಾದಂಗೆ ಆಗಿತ್ತು. ಹೇಗಿದ್ರು ರಜೆ ಕೊಟ್ಟಿದ್ದಾರೆ ಒಂದು ತ್ರೀ ಫೋರ್ ಡೇಸು, ಅಷ್ಟರಲ್ಲಿ ಒಣಗುತ್ತೆ ಅಂತ ಅಂದ್ಬಿಟ್ಟು ಸ್ಕೂಲ್ ಬ್ಯಾಗ್ನು ಸಹ ತೊಳೆಯೋಕ್ಕೆ ಹಾಕಿದ್ದೀನಿ. ಇಲ್ಲಿ ಪೋರ್ಟಿಕೋನುವೆ ನಾನಿಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತುಂಬ ಮಳೆ ಅಲ್ವಾ, ಒಂದು ತ್ರೀ ಫೋರ್ ಡೇಸ್ಗೆಲ್ಲ ಈ ರೀತಿ ಕ್ಲೀನ್ ಮಾಡಲೇಬೇಕು, ಇಲ್ಲಾಂದರೆ ಏನೋ ಒಂಥರ ಕಾಲ್ಗೆಲ್ಲ ಅಂಟಂಟು ಥರ ಆಗುತ್ತೆ. ಹೋದ ಇನ್ನೊಂದು ಹಳೆ ವಿಡಿಯೋದಲ್ಲಿ ಇದೇ ರೀತಿ ನಾನು ನೀರನ್ನು ಹಾಕಿ ಬರ್ಲಲ್ಲಿ ಇದನ್ನು ಕ್ಲೀನ್ ಮಾಡೋದನ್ನು ನೋಡಿ ತುಂಬ ನೀರು ವೇಸ್ಟ್ ಆಗುತ್ತೆ, ಮಾಪ್ ಮಾಡಿ ಅಂತ ಹೇಳಿದ್ರಿ. ಬಟ್ ಮಾಪ್ ನನಗೆ ಅಷ್ಟಾಗಿ ಕ್ಲೀನಾಗಿ ಧೂಳೆಲ್ಲ ಹೋಗಲ್ಲ ಅಂತ ಅನ್ಕೋತೀನಿ. ತುಂಬ ನೀರೇ ತುಂಬ ಗಲೀಜಾಗ್ಬಿಡುತ್ತೆ. ಆ ಗಲೀಜು ನೀರಲ್ಲೇ ಮತ್ತೆ ಮತ್ತೆ ಸಾರಿಸ್ತಾ ಇರಬೇಕು. ಅದು ನನಗೆ ಇದು ಈ ಪೋರ್ಟಿಕೋ ಕ್ಲೀನ್ ಮಾಡೋಕ್ಕೆ ಏನೋ ಒಂಥರ ಬೇಜಾರಾದಂಗೆ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು ಅಥವಾ ಒಂದೂವರೆ ಬಕೆಟ್ ನೀರು ತೊಗೋತೀನಿ ಅಷ್ಟೇ. ಏನು ದಿನ ಏನು ನೀರು ವೇಸ್ಟ್ ಮಾಡಲ್ಲ ಅಲ್ವಾ, ಒಂದು ತ್ರೀ ಫೋರ್ ಡೇಸ್ಗೆ ಒಂದು ಸಲ ಮಾತ್ರ ಅದನ್ನು ಸಾರಿಸೋದು. ಹಾಗಾಗಿ ಹಾಗೇ ಬರ್ಲಲ್ಲೇ ನಾನು ಕಸ ಗುಡಿಸ್ತೀನಿ ಅದನ್ನು. ಸೊ ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಬಿಸಿಬೇಳೆಬಾತ್ ರೆಸಿಪಿ ಖಂಡಿತ ಟ್ರೈ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋಲಿ.